ಹಾಯ್ ಹಲೋ ಎಲ್ರಿಗೂ Aruna's kitchen YouTube ಚಾನಲ್ಗೆ ಸ್ವಾಗತ. ಇದು ನಮ್ಮೂರಿಂದೇ ಕಂಟಿನ್ಯೂಷನ್ ವ್ಲಾಗು. ಮಾರನೇ ದಿನ ಏನು ದೇವಸ್ಥಾನದ ಉದ್ಘಾಟನೆಗೆ ಇನ್ನು ಹೊಸ ಮೂರ್ತಿನ ತಂದಿದ್ರಲ್ಲ, ಆ ಮೂರ್ತಿಗೆ 5 ಡೇಸು ಒಂದೊಂದು ಪೂಜೆಯನ್ನು ಮಾಡಬೇಕಿತ್ತಂತೆ. ಫಸ್ಟ್ ಡೇ ಗಂಗಮ್ಮನ ಪೂಜೆ
ಪೂಜೆ ಮಾಡಬೇಕು ಅಂತ ಎಲ್ಲರೂ ಅಲ್ಲಿ ನಲ್ಲಿ ಇರುತ್ತಲ್ಲ, ಅಲ್ಲಿ ನಾವು ಗಂಗಮ್ಮನ ಮಾಡ್ಕೊಂಬರೋಣ ಅಂತ ಹೊರಟ್ವಿ. ಹಂಗಾಗಿ ಅಲ್ಲಿ ಕೆಲವರು ಎಲ್ಲ ಹೆಣ್ಮಕ್ಳು ಇದ್ದಾರಲ್ಲ, ಅವರು ಬೇಡ ನಮ್ಮೂರ ಹತ್ರನೇ ಅಂದರೆ ಒಂದು ಅರ್ಧ ಕಿಲೋಮೀಟ್ರೂ ಆಗಲ್ಲ, ಇನ್ನು ಸ್ವಲ್ಪನೇ ಸ್ವಲ್ಪ ದೂರ ಆಗುತ್ತೆ, ಕೆರೆಗೆ ಹೋಗ್ಬಿಡೋಣ ಸುಮ್ಮನೆ, ಯಾಕೆ ನಲ್ಲಿ ಹತ್ರ ಕೆರೆ ಇದೆಯಲ್ಲ ಅದು ಇನ್ನೂ ಚೆನ್ನಾಗಾಗುತ್ತೆ, ಅಲ್ಲಿ ನೀರೇ ತೊಗೊಂಬಂದ್ಬಿಡೋಣ ಅಂತ ಸಜೆಸ್ಟ್ ಮಾಡಿದರು. ಹಂಗಾಗಿ ಮತ್ತೆ ನಾವು ಕೆರೆಗೆಲ್ಲರೂ ನಡ್ಕೊಂಡು ಹೋದ್ವಿ. ನೋಡ್ತಾ ಇರ್ಬೋದು, ಇದು ನಮ್ಮೂರ ಕೆರೆ. ಇವಾಗ ಈ ಸ್ವಲ್ಪ ನೀರು ಕಡಿಮೆ ಆಗಿದೆ, ಮೊದಲು ಫುಲ್ಲು ತುಂಬಿತ್ತು, ತುಂಬ ನೀರಿತ್ತು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಎಲ್ಲರೂ ಸೇರಿ ಪೂಜೆನ ಮಾಡ್ತಾಯಿದ್ದಾರೆ. ಕಳಶ ತಗೊಂಡೋಗಿ ಅಲ್ಲಿಂದ ನೀರು ತೊಗೊಂಬಂದು ಆ ನೀರನ್ನು ಫಸ್ಟು ದೇವ್ರ ಪೂಜೆ ಮಾಡಿ ಅದನ್ನು ಆ ನೀರಲ್ಲಿ ಮುಳುಗಿಸ್ಬೇಕು ಅನ್ನೋದಿತ್ತು. ಪ್ರತಿ 5 ದಿನವೂ ಒಂದೊಂದು ಪೂಜೆ ಇತ್ತು. ಮೊದಲ ದಿನ ಗಂಗಮ್ಮನ ಪೂಜೆ, ಎರಡನೇ ದಿನ ಹಾಲಿನ ಪೂಜೆ, ಮೂರನೇ ದಿನ ರಾಗಿದು, ನಾಲ್ಕನೇ ದಿನ ಹೂವಿಂದು, ಲಾಸ್ಟ್ ಡೇ ಎಂದು ಯಾವುದೋ ಒಂದು ಪೂಜೆ ಹೇಳಿದರು, ಅದು ಅಷ್ಟಾಗಿ ನಂಗೆ ನೆನಪಿಲ್ಲ. ನೋಡಿ ಎಲ್ಲರೂ ಪೂಜೆ ಮಾಡಿ ಅಲ್ಲಿ ನೋಡಿ ಒಂದು ಬಿಂದಿಗೆಯಲ್ಲಿ ನೀರು ತುಂಬಿಟ್ಟು ಅದೇ ಗಂಗಮ್ಮ ಅದ್ರ ಮೇಲೆ ಒಂದು ತೆಂಗಿನಕಾಯಿ ಇಟ್ಟು ಪೂಜೆಯನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ಎಲ್ಲರೂ ಕೂಡ ಆರತಿಯನ್ನು ಮಾಡಿದ್ವಿ. ಎಲ್ಲರೂ ಫೋಟೋ ಮಾಡಿ ವಿಡಿಯೋ ಮಾಡಿ ಅಂತ ಇದ್ದರು ಅಲ್ಲಿ ಗಂಡು ಮಕ್ಕಳೆಲ್ಲ. ಯಾಕಂದರೆ ಈಗಾಗಲೇ ಟೈಮ್ ಆಗಿಬಿಟ್ಟಿತ್ತು. ಟೈಮ್ ಆಗಿರೋದ್ರಿಂದ ಫಸ್ಟ್ ಬೇಗ ಬೇಗ ಪೂಜೆ ಮಾಡಿ ಹೋಗಬೇಕು ಅಂತ ತಮಾಷೆ ಮಾಡ್ತಾಯಿದ್ರು. ನೀವು ಫೋಟೋ ವೀಡಿಯೋದ ಕಡೆ ಗಮನ ಕೊಡಬೇಡಿ, ಫಸ್ಟ್ ಪೂಜೆ ಮಾಡಿಕೊಂಡು ಹೋಗ್ಬಿಡೋಣ ದೇವಸ್ಥಾನಕ್ಕೆ ಅಂತ ತಮಾಷೆ ಮಾಡ್ತಾಯಿದ್ರು. ಮತ್ತು ಹಾಲು ತುಪ್ಪ ಬಿಡ್ತಾಯಿದ್ವಿ. ಮೊದಲೇ ಬಿಡಬೇಕಿತ್ತು ಆ್ಯಕ್ಚುಲಿ, ಹಾಲು ತುಪ್ಪನ ಮರ್ತು ಬಂದುಬಿಟ್ಟಿದ್ರು. ನೆಕ್ಸ್ಟು ಹೋಗ್ಬಿಟ್ಟು ಹಾಲು ತುಪ್ಪ ತೊಗೊಂಡು ಬಂದು ಹಾಲು ತುಪ್ಪ ಬಿಟ್ಟು ಪೂಜೆ ಮಾಡಿಕೊಂಡು ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಅದನ್ನು ತಲೆ ಮೇಲೆ ಹೊತ್ಕೊಂಡು ಆ ಬಿಂದಿಗೆನ ದೇವಸ್ಥಾನಕ್ಕೆ ಬಂದ್ವಿ. ನೋಡ್ತಾ ಇರ್ಬೋದು, ಈ ಥರ ಒಂದು ಪೀಠವನ್ನು ಮಾಡಿ ಅದರಲ್ಲಿ ಆ ಆಂಜನೇಯ ಸ್ವಾಮಿನ ಮಲಗಿಸ್ಬಿಟ್ಟು ಕೆರೆಯಿಂದ ತಂದಿರ್ತೀವಲ್ಲ ಗಂಗಮ್ಮ ನೀರನ್ನು, ಅದನ್ನು ಅದರಲ್ಲಿ ಹಾಕಬೇಕಿತ್ತು. ಅಂದರೆ ಊರಿನ ಮುಖಂಡರುಗಳು ಮತ್ತು ಎಲ್ಲ ಹೆಣ್ಮಕ್ಳು ಇದ್ವಲ್ಲ, ಅವರು ಪ್ರತಿಯೊಬ್ಬರು ಅದ್ರ ಪೂಜೆಯನ್ನು ಮಾಡಿ, ಅಂದರೆ ಅಕ್ಷತೆಯನ್ನು ಹಾಕಿ ಕಳಶವನ್ನು ಬೆಳಗಿ ಆ ನೀರನ್ನು ಅದರಲ್ಲಿ ಹಾಕಬೇಕಿತ್ತು. ಪ್ರತಿದಿನ ಇದೇ ರೀತಿ ಪ್ರತಿದಿನವೂ ಕೂಡ ಒಂದೊಂದು ಪೂಜೆಯನ್ನು ಮಾಡ್ತಾರಂತೆ. ನೋಡಿ ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ಅದು ಶನಿವಾರ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಈ ಗುಡಿ ಓಪ್ನಿಂಗನ್ನು ಇಟ್ಕೊಂಡಿದ್ದಾರೆ.
ನೋಡಿ, ನೀರನ್ನು ಹಾಕ್ತಾ ಇದ್ದಾರೆ ಎಲ್ಲರೂ ಕೂಡ. ನಾವು ಕೂಡ ನೀರನ್ನು ಹಾಕಿದ್ವಿ. ಕಳಶ ಬೆಳಗ್ಗೆ ಆರತಿ ಮಾಡಿ ನೀರು ಹಾಕಿ ಈ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನೋಡ್ತಾ ಇರ್ಬೋದು, ಇದು ನಮ್ಮದು ಕಣ. ಕಣ ಅಂದರೆ ನಾವು ಬೆಳೆದಿರ್ತಕ್ಕಂಥ ಬೆಳೆನ ಒಂದು ಕಡೆ ಹಾಕೋದಕ್ಕೆ, ಆ ಹುಲ್ಲನ್ನು, ರಾಗಿ ಹುಲ್ಲಾಗಿರ್ಬೋದು, ಮೆಕ್ಕೆಜೋಳ, ಅದನ್ನೆಲ್ಲ ಹಾಕೋದಕ್ಕೆ ಒಂದು ಪ್ಲೇಸನ್ನು ಮಾಡಿರ್ತೀವಿ. ಅದನ್ನು ನಮ್ಮ ಕಡೆ ಕಣ ಅಂತ ಕರಿತೀವಿ. ನಿಮ್ಮ ಕಡೆ ಏನೇನಂತ ಕರಿತೀರಿ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಅಲ್ಲಿ ಈಗವಾಗ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ನೋಡಿ, ಎರಡು ಹಾವುಗಳು ಆಟ ಆಡ್ತಾ ಇವೆ ಕಣದಲ್ಲಿ. ಅಂದರೆ ಊರಂದರೆ ಮನೆಗಳ ಪಕ್ಕ ಪಕ್ಕನೇ ಕಣಗಳಿವೆ, ಆಟ ಆಡ್ತಾ ಇವೆ. ಅದನ್ನು ಹುಡುಗರೆಲ್ಲ ಸೇರಿಕೊಂಡು ವಿಡಿಯೋ ಮಾಡ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿವೆ. ಇದನ್ನು ನಾನು ಕೂಡ ನೋಡಿಕೊಂಡು, ನಾನು ಹೋಗೋವಷ್ಟೊತ್ತಿಗೆ ಆಗಲೇ ಅಲ್ಲಿ ಇರಲಿಲ್ಲ, ಎಲ್ಲ ಬಣವೆ ಒಳಗೆ ಹೋಗಿ ಸೇರ್ಕೊಂಬಿಟ್ಟಿದ್ವು. ಹಂಗೆ ಅಲ್ಲೇ ಪಕ್ಕದಲ್ಲೇ ನಮ್ಮ ತೋಟ ಇತ್ತು. ಹಂಗೆ ತೋಟ ನೋಡ್ಕೊಂಡು ಹೋಗೋಣ ಅಂತ ನಾನು ನಮ್ಮ ಮನೆಯವರು ಇಬ್ಬರು ತೋಟದಲ್ಲಿ ಅಡ್ಡಾಡ್ಕೊಂಡು ಹೋಗ್ತಾಯಿದ್ದೀವಿ. ನೋಡಿ, ಇದೇ ನಮ್ಮದು ಅಡಿಕೆ ತೋಟ. ಇನ್ನೇನು ಇನ್ನೊಂದು ವರ್ಷ ಅಥವಾ 2 ವರ್ಷದಲ್ಲಿ ಫಲಕ್ಕೆ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿ ಇವೆ ಅಡಿಕೆ ಗಿಡಗಳು, ತುಂಬ ಚೆನ್ನಾಗಿ ಬೆಳೆದಿವೆ. ಇವಾಗ ಹಂಗೆ ಅಮ್ಮನೂರಿಗೆ ಹೋಗಿ ಬರೋಣ ಅಂತ ನಮ್ಮ ತಮ್ಮ ಮತ್ತು ನಾನು ಹೋಗ್ತಾ ಇದ್ದೀವಿ. ಅಲ್ಲೇ ಒಂದು 10 ಕಿಲೋಮೀಟ್ರ್ ಆಗುತ್ತೆ ಒಂದು ನಮ್ಮ ಅಮ್ಮರೂರು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಂದರೆ ತವ್ರ ಮನೆಗೆ ಹೋಗ್ತಾ ಇದ್ದೀನಿ ನಾನು, ಗಾಡೀಲಿ ಹೋಗ್ತಾ ಇದ್ದೀವಿ. ಅದು ಅಂದರೆ ವಾಯ್ಸ್ ರೆಕಾರ್ಡ್ ಮಾಡಿದ್ದೆ, ತುಂಬ ಗಾಳಿ ಸೌಂಡ್ ಇರೋದ್ರಿಂದ ಅಷ್ಟು ಕ್ಲಾರಿಟಿಯಾಗಿ ವಾಯ್ಸ್ ಬಂದಿರಲಿಲ್ಲ, ಹಂಗಾಗಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ನೋಡಿ, ಇಲ್ಲೇ ನಾನು ವರ್ಕ್ ಮಾಡ್ತಾಯಿದ್ದು ಮೊದಲು. ಇಲ್ಲಿ ಸ್ಕೂಲ್ ಕಾಣ್ತಾ ಇದೆಯಲ್ಲ, ಇಲ್ಲೇ ನಾನು ಮೊದಲು ವರ್ಕ್ ಮಾಡ್ತಾಯಿದ್ದಿದ್ದು. ಇವಾಗ ನಮ್ಮಮ್ಮರೂರಿಗೆ ಬಂದ್ವಿ. ನೋಡಿ, ಇದೇ ನಮ್ಮಮ್ಮವ್ರ ಮನೆ, ನೋಡ್ತಾ ಇರ್ಬೋದು. ತುಂಬ ಖುಷಿ ಆಯ್ತು. ಅಂದರೆ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಕೂಡ ತವ್ರ ಮನೆ ಅಂದರೆ ತುಂಬಾ ಖುಷಿ. ತವ್ರ ಮನೆಗೆ ಹೋಗ್ತಾ ಇದ್ದೀವಿ ಅಂದ್ರೇ ಏನೋ ಒಂಥರ ಫೀಲು. ನಮ್ಮಮ್ಮ ನನಗೆ ಈ ಥರ ಉದ್ಕ ಮುದ್ದೆ, ಇಲ್ಲಿ ಬಸ್ಸಾರು ಉಪ್ಸಾರು ಅಂತಿರಲ್ಲ, ಅಲ್ಲಿ ನಮ್ಮ ಕಡೆ ಉದ್ಕ ಮುದ್ದೆ ಅಂತ ಕರಿತೀವಿ. ನೀವು ಯಾವಾಗಲೇ ಒಂದ್ಸರಿ ನಾನು ಲಾಗೆಲ್ಲ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ನಂದು ಅಮ್ಮ ನನಗೆ ತುಂಬ ಇಷ್ಟ ಅಂತ ಉದ್ಕ ಮುದ್ದೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ಹಾಗೆ ಮನೆಯೂ ಕೂಡ ನಮ್ಮಮ್ಮ ಕ್ಲೀನ್ ಮಾಡ್ತಾಯಿದ್ರು. ಮನೆ ಕ್ಲೀನ್ ಮಾಡಿಲ್ಲ, ಹಬ್ಬ ಎಲ್ಲ ಮುಗೀತಲ್ಲ, ಎಲ್ಲ ಬಟ್ಟೆಗಳು ಅಲ್ಲಲ್ಲೇ ಇವೆ ಅಂತ ಕ್ಲೀನ್ ಮಾಡ್ತಾಯಿದ್ರು. ಇನ್ನು ಬೆಳಗ್ಗೆ ಆಯಿತು. ಬೆಳಗ್ಗೆ ಮಂಡಕ್ಕಿ ಮತ್ತು ಮಿರ್ಚಿಯನ್ನು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಯಾರೋ ಬೆಣ್ಣೆ ಕೇಳಿದ್ರು ಅಂದರೆ ನಮ್ಮ ಮನೇಲಿ ಎಮ್ಮೆಗಳಿವೆ, 2 ಎಮ್ಮೆಗಳು. ಅದರಿಂದ ಬೆಣ್ಣೆಯನ್ನು ತೆಗೆದುಬಿಟ್ಟು ಪ್ರತಿ ವಾರ ಸಂತೆಗೆ ಹೋಗಿ ನಮ್ಮಪ್ಪ ಮಾರ್ಕೊಂಡು ಬರ್ತಾರೆ. ನೋಡ್ತಾ ಇರ್ಬೋದು, ಈ ರೀತಿ ಬೆಣ್ಣೆ ಮನೇಲೇ ನಾವು ಪ್ರಿಪೇರ್ ಮಾಡ್ತೀವಿ. ಹಳ್ಳಿಲಾದರೆ ಎಲ್ಲ ನ್ಯಾಚುರಲ್ಲಾಗೇ ಸಿಗುತ್ತೆ ಬೆಣ್ಣೆ, ತುಪ್ಪ ಮನೇಲೇ ಮಾಡ್ಕೋಬೋದು. ಬೆಣ್ಣೆ ಎಮ್ಮೆಗಳು ಕಟ್ಕೊಂಡಿದ್ರೆ, ಹಸುಗಳಿದ್ದರೆ ಮನೇಲೇ ಬೆಣ್ಣೆ ತಯಾರಿಸ್ಕೋಬೋದು, ಮೊಸರಾಗಿರ್ಬೋದು, ಪ್ರತಿಯೊಂದು ನ್ಯಾಚುರಲ್ಲಾಗಿ ಸಿಗುತ್ತೆ.
ತುಂಬ ಖುಷಿ ಆಗುತ್ತೆ ಅದೆಲ್ಲ ಊಟ ಮಾಡೋದಕ್ಕೆ. ಬಟ್ ಸಿಟೀಲಿ ನಾವೆಲ್ಲದನ್ನೂ ದುಡ್ಡು ಕೊಟ್ಟೆ ತೊಗೋಬೇಕು. ಬೆಣ್ಣೆ, ತುಪ್ಪ, ಹಾಲು, ಮೊಸರು ಎಲ್ಲ ದುಡ್ಡು ಕೊಟ್ರೇ ಇಲ್ಲಿ ಜೀವನ ಮಾಡೋಕ್ಕಾಗೋದು ಸಿಟಿ. ನಮ್ಮಮ್ಮರ ಊರಿಂದ ಬಂದೆ. ಬಂದುಬಿಟ್ಟು ಮತ್ತೆ ನಮ್ಮ ಮಾಮನ ಮಗನ ಹೆಂಡ್ತಿ ಡಿಲವರಿ ಆಗಿದ್ಲು. ಅಲ್ಲಿ ನೋಡ್ಕೊಂಬರೋಣ ಪಾಪುನ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ ಕಾರಲ್ಲಿ. ನೋಡ್ತಾ ಇರ್ಬೋದು, ಇದು ನಮ್ಮ ಊರಿನ ಪಕ್ಕದ ಒಂದು ಹೆಸರುವಾಸಿಯಾದಂಥ ಒಂದು ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. ಇಲ್ಲಿ ಉಚ್ಚಂಗಮ್ಮ ದೇವಿ ಗುಡ್ಡ ಇದೆ. ತುಂಬಾ ಫೇಮಸ್ ಆದಂತಹ ಗುಡ್ಡ ಇದು. ತುಂಬಾ ಚೆನ್ನಾಗಿದೆ. ನಮಗಂತೂ ಚಿಕ್ಕವರಿದ್ದಾಗ ಪಿಕ್ನಿಕ್ ಅಂತ ಇಲ್ಲಿ ತುಂಬ ಸರಿ ಕರ್ಕೊಂಡು ಹೋಗ್ತಾಯಿದ್ರು. ಯಾರ್ಯಾರು ಇದನ್ನು ನೋಡಿದ್ದೀರಾ, ಇಲ್ಲಿಗೆ ಯಾರ್ಯಾರು ನಿಯರ್ ಇದ್ದೀರಾ ಅನ್ನೋರು ಕಮೆಂಟಲ್ಲಿ ತಿಳಿಸಿ. ನೋಡಿ, ಎಲ್ಲ ಕಾರಲ್ಲಿ ಸಾಂಗ್ ಹಾಕಿದರು, ಎಲ್ಲ ಹಾಡುಗಳು ಹೇಳ್ಕೊಂಡು ಹೋಗ್ತಾ ಇದ್ದೀವಿ. 3 ಡೇಸ್ ಇದ್ರೂ ಕೂಡ ಬರೀ ಮನೇಲೇ ಇಲ್ಲ, ಆ ಊರಿಗೆ ಚಿಕ್ಕಮ್ಮನ ಊರಿಗೆ ಹೋದೆ, ಅಮ್ಮನ ಊರಿಗೆ ಹೋದೆ, ಹಿಂಗೆ ಆಗಿದೆ. ಯಾಕಂದರೆ ಬರೋದು ರೇರ್ ಅಲ್ವಾ, 2-3 ತಿಂಗಳಿಗೆ ಒಂದು ಸರ್ತಿ ಊರಿಗೆ ಹೋಗ್ತೀವಿ. ಹೋದಾಗಲೇ ಎಲ್ಲರಿಗೂ ಮಾತಾಡಿಸ್ಕೊಂಡು ಎಲ್ಲ ರಿಲೇಷನ್ ಮನೆಗಳಿಗೆ ಹೋಗಿ ನೋಡಿಕೊಂಡು ಬರೋದಿದೆ ಆಗಿಬಿಡುತ್ತೆ. ಅಲ್ಲಿ ಇದ್ದಂಗೆ ಅನಿಸಲ್ಲ, 2-3 ದಿನ ಏನಕ್ಕೂ ಆಗಲ್ಲ. ನಿಮಗೂ ಕೂಡ ಈ ಥರ ಅನುಭವ ಆಗಿರ್ಬೋದು. ಹಾಗೆ ನೋಡಿ, ಇಲ್ಲಿ ಒಂದು ಕೆರೆ ಬರುತ್ತೆ ಆನ್ the way ನಾವು ಹೋಗ್ಬೇಕಾದ್ರೆ ಕೆರೆ ಬಂತು. ತುಂಬ ಅಂದರೆ ತುಂಬ ದೊಡ್ಡ ಕೆರೆ. ಎಷ್ಟು ನೀರಿತ್ತು ಅಂದರೆ ತುಂಬ ಅಂದರೆ ತುಂಬಾ ನೀರಿತ್ತು. ಸಖತ್ತಾಗಿ ನೋಡೋಕೆ ವ್ಯೂ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡ್ತಾ ಇರ್ಬೋದು ನೀವು. ಈ ಥರ ನಮ್ಮ ಊರ ಅಕ್ಕಪಕ್ಕ ತುಂಬ ಕೆರೆಗಳಿವೆ. ಪ್ರತಿ ಊರಿಗೂ ಒಂದೊಂದು ಕೆರೆ ಅಂತೂ ಆಲ್ಮೋಸ್ಟ್ ಒಂದೊಂದು ಕೆರೆಗಳು ತುಂಬ ಇವೆ ನಮ್ಮ ಅಕ್ಕಪಕ್ಕ ಊರುಗಳಲ್ಲಿ. ಬಂದ್ವಿ ಮನೆ ಹತ್ರ, ನೋಡ್ತಾ ಇರ್ಬೋದು. ಇದೇ ನಮ್ಮ ತಮ್ಮನ ಹೆಂಡ್ತಿ ಮನೆ, ಅಂದರೆ ರಿಲೇಷನಲ್ಲೇ ಕೂಡ ನಾವು ಮಾಡ್ಕೊಂಡಿರೋದು ನಮ್ಮ ಮಾಮನ ಮಗನಿಗೆ. ಕಾರ್ ಇಳಿದು ಬಂದ್ವಿ. ಎಲ್ಲ ಚಿಕ್ಕ ಮಗು ಇರೋದ್ರಿಂದ ಎಲ್ಲ ಕಾಲು ತೊಳ್ಕೊಂಡು ಒಳಗಡೆ ಬನ್ನಿ ಅಂದರು ಮಕ್ಕಳಿಗೆ. ಹಾಗೆ ಹೋಗ್ತಾಯಿದ್ರು ಒಳಗಡೆ. ಹಂಗಾಗಿ ಎಲ್ಲರೂ ಕಾಲು ತೊಳ್ಕೊತಾ ಇದ್ದಾರೆ. ಅಂದರೆ ಮಕ್ಕಳ ಸೈನ್ಯ ಜಾಸ್ತಿ ನಮ್ಮದು, ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ತುಂಬ ಜನ ಇದ್ದಾರೆ ನಮ್ಮ ಫ್ಯಾಮಿಲಿಯಾಗಿರ್ಬೋದು, ಮಕ್ಳುಗಳು ತುಂಬ ಜನ ಇದ್ದಾರೆ. ನಮ್ಮದೊಂದು ಕಡೆ ಸೇರಿದ್ವು ಅಂದರೆ ತುಂಬಾ ದೊಡ್ಡ ಗ್ಯಾಂಗ್ ಆಗಿಬಿಡುತ್ತೆ. ಒಳಗಡೆ ಹೋದ್ವಿ, ಎಲ್ಲರನ್ನೂ ಮಾತಾಡಿಸ್ಕೊಂಡು ಹಾಗೆ ಅಲ್ಲಿ ಟೀ ಕುಡಿದು ನೋಡಿ, ಅವರು ಟಿಫನ್ಗೆ ನೋಡಿ ಮಿರ್ಚಿ ಮತ್ತು ಮಂಡಕ್ಕಿನ ಮಾಡ್ತಾಯಿದ್ರು. ಎಲ್ಲ ರೆಡಿ ಮಾಡಿಟ್ಟಿದ್ರು ನಾವು ಹೋಗೋಷ್ಟೊತ್ತಿಗೆ. ನಮ್ಮ ತಂಗಿ ಎಲ್ಲ ಕಲಿಸ್ತಾ ಇದ್ದಾಳೆ ನೋಡಿ. ಮೆಣ್ಸಿನ್ಕಾಯಿನೂ ಕೂಡ ಮಾಡಿದ್ದಾರೆ ಮಿರ್ಚಿನ, ತುಂಬಾ ಚೆನ್ನಾಗಿದ್ವು. ಇವಾಗ ಪಾಪುನೂ ಕೂಡ ನೋಡಿಕೊಂಡು ಹೊರಡ್ತಾ ಇದ್ದೀವಿ.
I hope ಎಲ್ರಿಗೂ ನಮ್ಮೂರಿನ ವಿಡಿಯೋಸು ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ಧನ್ಯವಾದಗಳು ಎಲ್ರಿಗೂ.